ಬೆಂಗಳೂರಿನಲ್ಲಿ ಒಂದು ಸ್ಟೋರಿ ಆಗಿದೆ. ಏನು ಉದ್ದೇಶದಿಂದ ಪರ್ಚೇಸ್ ಮಾಡೋ ಉದ್ದೇಶದಿಂದ ಲಾರಿಯನ್ನು ನೋಡ್ಲಿಕ್ಕೆ ಬರ್ತಾನೆ. ಲಾರಿಯನ್ನು ನೋಡಿ ಎಲ್ಲ ಓಕೆ ಅಂತ ಆಯಿತು. ಆಮೇಲೆ ಫೈನಲಿ ನನಗೆ ಲೋನ್ ಆಗುತ್ತೋ ಇಲ್ವಾ ಅಂತ ಹೇಳಿ ಪಾರ್ಟಿ ಹತ್ರ R C Documents ಎಲ್ಲದರ ಒಂದು ಜೆರಾಕ್ಸ್ ಕಾಪಿಯನ್ನು ತಗೊಂಡು ಹೋಗ್ತಾನೆ. ತಗೊಂಡೋಗಿ ಆಮೇಲೆ ಆತನ ಸುದ್ದಿಯೇ ಇರುವುದಿಲ್ಲ. ಸೊ ಇಂತಹ ಘಟನೆ ನಿಮಗೂ ಅನುಭವ ಆಗಿರ್ಬೋದು. ನಿಮ್ಮ ಹತ್ರ ಲಾರಿ ಇದ್ರೆ ಯಾರಾದರೂ ಒಬ್ರು ಬಂದು ಆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಜೆರಾಕ್ಸ್ ಕಾಪಿ ತಗೊಂಡೋಗಿ ಲೋನ್ ಆಗಿದೆಯೋ ಆಗುತ್ತೋ ಇಲ್ವೋ ಅಂತ ಚೆಕ್ ಮಾಡಿ ಬರ್ತಾನೆ ಅಂತ ಹೇಳಿ ತಗೊಂಡೋಗಿರ್ತಾರೆ. ಸೊ ಈ ಪಾರ್ಟಿ ತಗೊಂಡೋಗಿ ಆಮೇಲೆ ಸುದ್ದಿನೇ ಇರೋದಿಲ್ಲ. ಆ, ಮತ್ತೆ ಇನ್ಯಾರೋ ಬಂದು ಆ ಗಾಡಿನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಆ, ಒಂದೆರಡು ತಿಂಗಳು ಕಳೆದಾದ್ಮೇಲೆ ಫೈನಾನ್ಸ್ ಕಂಪನಿಯವರ ಕಡೆಯಿಂದ ಒಂದು ಫೋನ್ ಬರುತ್ತೆ. ನೋಡಿ, ಈ ನಂಬರ್ ಇದು ಗಾಡಿ ನಿಮ್ಮಲ್ಲಿದೆ ಅಂತ ಹೇಳಿ ಗೊತ್ತಾಯಿತು. ಸೊ ನಾವು ಎಲ್ಲಿದೆ ಗಾಡಿ ಅಂತ ಹೇಳಿ ನೋಡ್ಲಿಕ್ಕೆ ಬರ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾರೆ. ಆಗ ಈ ಯಾರು ಖರೀದಿ ಮಾಡಿರ್ತಾರೋ ಈ ಲಾರಿಯನ್ನ ಅವರು ಅವರೊಟ್ಟಿಗೆ ಕೇಳ್ತಾರೆ, ಯಾಕೆ, ಏನು ಕಾರಣ ಅಂತ ಹೇಳಿ. ಆಗ ಹೇಳ್ತಾರೆ, ಇಂತಿಂಥ ಒಬ್ಬ ವ್ಯಕ್ತಿ ಇಂತಿಂಥ ಜಿಲ್ಲೆಯಿಂದ ಈ ಗಾಡಿ ಮೇಲೆ ಲೋನ್ ಹಾಕಿಸ್ಕೊಂಡಿದ್ದಾರೆ. ಸೊ ಅವರು ಒರಿಜಿನಲ್ ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ. ಲೋನ್ ಅಮೌಂಟ್ ನಾವು ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಕೂಡ ಮಾಡಿ ಆಗಿದೆ. ಅವರು ಒರಿಜಿನಲ್ ಡಾಕ್ಯುಮೆಂಟ್ ಕೇಳಿದ್ರೆ ಕೊಡ್ತಾ ಇಲ್ಲ. ಮತ್ತೆ ಗಾಡಿಯನ್ನ ಹೆಚ್ ಪಿ ಎಂಟ್ರಿ ಕೂಡ ಮಾಡಬೇಕಾಗಿ ಬಂದಿದೆ ಅಂತ ಹೇಳಿ ಫೈನಾನ್ಸ್ ಕಡೆಯಿಂದ ಉತ್ತರ ಬರುತ್ತೆ. ಸೊ ಶಾಕಿಗೆ ಒಳಗಾದಂಥ ಈ ಯಾರು ಬೈಯರ್ಸ್ ಇರ್ತಾರಲ್ಲ, ಅವರು ಶಾಕ್ ಒಳಗಾಗಿ ಎಲ್ಲ ಸರ್ಚ್ ಮಾಡುವಾಗ ಏನಂತ ಹೇಳಿ ಡೀಟೇಲ್ ಆಗಿ ತೆಗೆದು ನೋಡುವಾಗ ವಿಷಯ ಆಗಿದ್ದು ಇಷ್ಟೇ. ಈ ಜೆರಾಕ್ಸ್ ಕಾಪಿಯನ್ನು ತಗೊಂಡು ಹೋಗಿರುವಂಥ ವ್ಯಕ್ತಿ ಕೊಂಡೋಗಿ ಫೈನಾನ್ಸ್ನಲ್ಲಿ ಅದನ್ನ ಡಾಕ್ಯುಮೆಂಟ್ ಅನ್ನು ಕೊಟ್ಟು ಲೋನ್ ಅಮೌಂಟ್ ಅನ್ನ ಆತನ ಅಕೌಂಟಿಗೆ, ಆತನ ಖಾತೆಗೆ ಹಾಕುವಾಗೆ ಮಾಡಿದ್ದಾನೆ. ಇದು ಯಾವ ರೀತಿ ಸಾಧ್ಯ ಆಗಿದೆ ಅಂತ ಹೇಳಿ ಆ, ಇದುವರೆಗೂ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಕೆಲವೊಂದು ಬ್ಯಾಂಕಿನ ಅಧಿಕಾರಿಗಳು ಈ ತರ ಅಥವಾ ಫೈನಾನ್ಸ್ನ ಅಧಿಕಾರಿಗಳು ಈ ತರ, ಅಂದ್ರೆ ಯಾವುದೇ ಡಾಕ್ಯುಮೆಂಟ್ ಪ್ರಾಪರ್ ಒರಿಜಿನಲ್ ಡಾಕ್ಯುಮೆಂಟ್ ಇಲ್ಲದೆ ಯಾವ ತರ ಲೋನ್ ಲೋನ್ ಅಮೌಂಟ್ ಅನ್ನ ಪಾರ್ಟಿಯ ಆ, ಗಾಡಿಯನ್ನು ಕೂಡ ವೆರಿಫಿಕೇಶನ್ ಮಾಡದೆ ಪಾರ್ಟಿ ಅಕೌಂಟ್ಗೆ ಯಾವ ರೀತಿ ಲೋನ್ ಹಾಕಿದ್ದಾರೆ ಅಂತ ಹೇಳುವಂಥದ್ದು ಇವತ್ತಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಆದ್ರೆ ಇಂತಹ ಒಂದು ಘಟನೆ ನಡೆದಿರೋದಂತೂ ಸತ್ಯ. ಸೊ ಯಾರಾದ್ರೂ ಗಾಡಿ ತಗೊಂಡು ಬಂದು, ಅಂದ್ರೆ ಗಾಡಿ ಬೇಕು ಅಂತ ಹೇಳಿ ಬಂದು ಆ ಗಾಡಿಯ ಆರ್ ಸಿ ಡಾಕ್ಯುಮೆಂಟ್ಗಳನ್ನ ಸಿಕ್ಕಾಪಟ್ಟೆ ವಾಟ್ಸಪ್ ಅಲ್ಲಿ ವೈರಲ್ ಮಾಡುವಂಥದ್ದು ಅಥವಾ ಸಿಕ್ಕ ಸಿಕ್ಕವರಿಗೆ ಕೊಡುವಂಥದ್ದು ಮಾಡೋದ್ರಿಂದ ಆಗ್ತಾ ಇರುವಂತಹ ಅಪಾಯದ ಬಗ್ಗೆ ನಾವಿಲ್ಲಿ ಹೇಳ್ತಾ ಇದ್ವಿ. ಈ ಕೇಸ್ನಲ್ಲಿ ಯಾರು ಯಾರು ಫೈನಾನ್ಸ್ನವರಿದ್ದಾರೆ ಅವರಿಗೆ ಆ, ಗಾಡಿಯ ಮೇಲೆ ಯಾವುದೇ ರೀತಿ ಆಕ್ಷನ್ ತಗೊಳ್ಳಿಕ್ಕೆ ಬರೋದಿಲ್ಲ, ಬಂದಿಲ್ಲ. ಯಾಕಂತ ಹೇಳಿದ್ರೆ ಗಾಡಿಯನ್ನ ಹೆಚ್ ಪಿ ಎಂಟರ್ ಮಾಡದೆ ಯಾವುದೇ ಫೈನಾನ್ಸಿಗೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನ ಗಾಡಿಯನ್ನ ಸೀಸ್ ಮಾಡ್ಲಿಕ್ಕೆ ಅಥವಾ ಅವರ ಹೆಸರಿಗೆ ಫೋರ್ಸ್ಫುಲಿ ಹೆಚ್ ಪಿ ಎಂಟರ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಯಾರು ಮೂಲ ಓನರ್ ಇರ್ತಾರೆ ಅವರ ಕೈಯಲ್ಲಿ ಆರ್ ಸಿ ಮತ್ತೆ ಅದರ ಏನು ಟ್ರಾನ್ಸ್ಫರ್ ದಾಖಲೆಗಳು ಅವರ ಕೈಯಲ್ಲಿ ಒರಿಜಿನಲ್ ಭದ್ರವಾಗಿ ಇದ್ದಷ್ಟು ಸಮಯ ಯಾರಿಗೂ ಕೂಡ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಇಲ್ಲಿ ಸಿಕ್ಕಾಕೊಳ್ಳಿ ಸಿಕ್ಕಾಕೊಂಡಿರುವಂತವರು ಫೈನಾನ್ಸ್ ಕಡೆಯವರೇ ಆಗಿರ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ತುಂಬಾ ಜಾಗರೂಕತೆಯನ್ನು ಹೊಂದಿರಬೇಕು. ಯಾರೇ ಫೋನ್ನಲ್ಲಿ ಕೇಳಿದ್ರೆ ಡೈರೆಕ್ಟ್ ಆಗಿ ಗಾಡಿ ದಾಖಲೆಗಳನ್ನ ಕೊಡ್ಲಿಕ್ಕೆ ಹೋಗಬೇಡಿ. ಲೋನ್ ಹಾಕೊಂಡ್ ಬರ್ತೇವೆ ಈ ತರ ಎಲ್ಲ ತುಂಬಾ ಮಂದಿ ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ಆ, ನಮ್ಮ ಹತ್ರ ತುಂಬಾ ಮಂದಿ ಅಂತ ಕಸ್ಟಮರ್ಸ್ ಇರ್ತಾರೆ. ನಮಗೆ ಯಾರ ಮೇಲೆ ಟ್ರಸ್ಟ್ ಇರ್ತದೋ ಅವರಿಗೆ ಮಾತ್ರ ಅಷ್ಟೇ ನಾವು ವಾಟ್ಸಪ್ನಲ್ಲಿ ದಾಖಲೆಗಳನ್ನ ಶೇರ್ ಮಾಡ್ಬೋದು. ಇಲ್ಲಾಂದ್ರೆ ಈ ತರ ಅಪಾಯಕ್ಕೆ ಒಳಗಾಗುವಂತ ಚಾನ್ಸಸ್ ತುಂಬಾ ಇದೆ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಕೂಡ ಒತ್ತಿ. ನಿಮ್ಗೆ ಏನಾದರೂ ಕೇಳಲಿಕ್ಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ. Take care, bye.